Jagannath Baldev Subhadra माई की जय, राधा माधव की जय, श्याम सुंदर की जय, नरसिंह देव भगवान की जय, लड्डू गोपाल की जय, पंचतत्व की जय, समवेत भक्त वृंद की जय. निताई गौर प्रेमानंदे हरि हरि बोल. ಮಂಗಳಾಚರಣ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರ ಉನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣಪ್ರಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿವೇದಾಂತ ಸ್ವಾಮಿನ್ನಿತಿ ನಾಮಿನೆ. ನಮಸ್ತೆ ಸರಸ್ವತ ದೇವೆ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣೆ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರ ಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ದಂಡವತ್ ಪ್ರಣಾಮ್ ಟು ಆಲ್. ಇವತ್ತಿನ ಅಧ್ಯಾಯ ಹದಿನೇಳು, ಶ್ರದ್ಧೆಯ ಪ್ರಭೇದಗಳು, ಶ್ಲೋಕ ಇಪ್ಪತ್ತೈದು. ಶ್ಲೋಕ ಓದ್ತಾ ಇದ್ದೀನಿ. ತದಿತ್ಯನಭಿಸಂಧ್ಯಾಯ ಫಲಂ ಯಜ್ಞ ತಪಃ ಕ್ರಿಯಾಃ ದಾನ ಕ್ರಿಯಾಶ್ಚ ವಿವಿಧಾ ಕ್ರಿಯಂತೆ ಮೋಕ್ಷಕಾಂಕ್ಷಭಿಃ. ತದಿತ್ಯನಭಿಸಂಧ್ಯಾಯ ಫಲಂ ಯಜ್ಞ ತಪಃ ಕ್ರಿಯಃ ದಾನ ಕ್ರಿಯಾಶ್ಚ ವಿವಿಧಾ ಕ್ರಿಯಂತೆ ಮೋಕ್ಷಕಾಂಕ್ಷಭಿಃ. ಹರೇ ಕೃಷ್ಣ. ಇಲ್ಲಿ ಈ ಶ್ಲೋಕದಲ್ಲಿ ಯಜ್ಞ, ತಪ, ಕ್ರಿಯಾ, ದಾನ ಇದನ್ನೆಲ್ಲ ಭಗವಂತ ಹೇಳ್ತಾ ಇದ್ದಾನೆ. ಅನುವಾದದಲ್ಲಿ ನೋಡೋಣ. ಮನುಷ್ಯನು ಯಾವ ಫಲಾಪೇಕ್ಷೆ ಇಲ್ಲದೆ ತತ್ತೆಂಬ ಪದವನ್ನು ಉಚ್ಚರಿಸಿ ವಿವಿಧ ಬಗೆಗಳ ಯಜ್ಞ, ತಪಸ್ಸು ಮತ್ತು ದಾನಗಳನ್ನು ಮಾಡಬೇಕು. ಇಂತಹ ಆಧ್ಯಾತ್ಮಿಕ ಕರ್ಮಗಳ ಉದ್ದೇಶ ಭೌತಿಕ ತೊಡಕಿನಿಂದ ಮೋಕ್ಷವನ್ನು ಪಡೆಯುವುದು. ನೋಡಿ, ಈಗ ನಾವೇನಿದ್ದೀವಿ ಭಗವ ಆ ಈಗ ನಾವು ಕಲಿಯುಗದಲ್ಲಿದ್ದೀವಿ. ಕಲಿ ಅಂದ್ರೆ ಕಲಿ ಕಲ್ಮಶ ಅಂದ್ರೆ ನಾವು ಆ ತುಂಬಾ ಆಸೆಗಳು. ಹ್ಮ್ ಈ ಕಲಿಯುಗದ ಕಲಿಯುಗದ ಒಂದು ಲಕ್ಷಣ ಏನಂದ್ರೆ ಅಶಾಶ್ವತಂ. ಹ್ಮ್ ದುಃಖಾಲಯಂ ಅಶಾಶ್ವತಂ ಹೇಳ್ತಾರೆ ಕಲಿಯುಗಕ್ಕೆ. ಸೊ ಇದ್ರದ್ದು ಪಾರ್ಟ್ ಆಗಿದ್ದರಿಂದ ನಾವೇನಾಗ್ತೀವಿ ಅಂದ್ರೆ ನಾವು ಕಲ್ಮಶದಿಂದ ಕೂಡ್ಕೊಂಡ್ಬಿಟ್ಟಿರ್ತೀವಿ. ಭೌತಿಕ ಆ ಆಸೆಗಳು ಆಸೆಗಳಿಂದ ನಮ್ಮ ಜೀವನ ತುಂಬಿ ಹೋಗ್ಬಿಟ್ಟಿರುತ್ತೆ. ಹ್ಮ್ ಈ ಆಸೆಗಳಿಂದ ಹೊರ ಬರ್ಲಿಕ್ಕೆ ನಮಗೆ ಸಾಧ್ಯವಿಲ್ಲ. ಹ್ಮ್ ಯಾರಿಗಾದ್ರೂ ಇದೆಯಾ ಆಸೆಗಳೇ ಇರ್ಲಾರ್ದೇನೆ ನಾವು ಜೀವನ ಮಾಡ್ತಿದೀವಿ ಅಂತಂದು? ಹ್ಮ್ ಸಾಧ್ಯ ಇಲ್ಲ. ಹ್ಮ್ ನೋಡಿ, ಆಸೆಗಳ ಆಸೆ ದುಃಖಕ್ಕೆ ಮೂಲ ಅಂತ ಹೇಳ್ತಾರೆ. ಹ್ಮ್ ಬಟ್ ಆಸೆ ಇಲ್ಲ ಅಂತಂದ್ರೆ ನಾವು ಇಚ್ಛಾ ಮಾಡೋದನ್ನು ಒಂದು ಆಸೆ, ಸರಿಯಾ? ಸೊ ಆಸೆಗಳಿಂದ ನಮ್ಮ ಜೀವನ ಈ ಕ ಕಲ್ಮ ಈ ಕಲಿ ಕಲಿಯುಗದಲ್ಲಿ ತುಂಬಿ ಹೋಗ್ಬಿಟ್ಟಿರುತ್ತೆ. ಯಾವುದೇ ಒಂದು ಜೀವಿ ಏನಾಗತ್ತಂದ್ರೆ ನನಗೆ ನನ್ಗ ಈಗ ನೋಡಿ, ಇಷ್ಟು ದೇವಾನ ದೇವತೆಗಳು ಹ್ಮ್ ಪೂಜೆ ಯಾಕೆ ಮಾಡ್ತಾರೆ, ಇಷ್ಟು ಯಜ್ಞ ಹೋಮಗಳನ್ನು ಯಾಕೆ ಮಾಡ್ತಾರೆ, ಹ್ಮ್ ಯಾಕೋ ಯಾಕೆ ಸಂಸಾರ ಮಾಡ್ತಾರೆ, ಯಾಕೆ ಒಂದು ಬಿಸ್ನೆಸ್ ಮಾಡ್ತಾರೆ, ಯಾಕೆ ಜಾಬ್ ಮಾಡ್ತಾರೆ, ಎಲ್ಲ ಆಸೆಗಳಿಂದ. ಹ್ಮ್ ನಾನು ಇದನ್ ಮಾಡಿದ್ರೆ ನನಗೆ ಮುಂದೆ ಚೆನ್ನಾಗಾಗುತ್ತೆ, ಈ ದೇವತೆಯನ್ನ ಪೂಜೆ ಮಾಡಿದ್ರೆ ನನಗ್ ಚೆನ್ನಾಗಾಗುತ್ತೆ, ಇದನ್ನ ನಾ ಹೋಮ ಮಾಡಿದ್ರೆ ನನ್ನ ಜೀವನ ಈ ತೊಂದರೆಯಿಂದ ನನ್ನ ಮುಕ್ತನಾಗ್ತೀನಿ. ಹ್ಮ್ ಇದು ನನ್ನ ಒಂದು ಒಳ್ಳೆ ಜಾಬ್ ಬೇಕು, ಯಾಕೆ ನನಗೆ ಮುಂದೆ ಒಂದು ಒಳ್ಳೆ ವಿವಾಹ ವಿವಾಹಿತ ಒಂದು ಜೀವನ ಬೇಕು. ಹೀಗೆ ಆಸೆಗಳಿಂದ ತುಂಬಾ ಹೋಗ್ಬಿಟ್ಟಿರುತ್ತೆ. ಒಂದು ವಿದ್ಯಾರ್ಥಿ ಸಹ ತುಂಬಾ ಕಷ್ಟ ಪಡ್ತಿರ್ತಾನೆ. ಏನು ಅವನಿಗೆ ಒಂದು ಆಸೆ, ಹ್ಮ್ ಎಕ್ಸಾಮ್ ನಲ್ಲಿ ನನಗೆ ತುಂಬಾ ಮಾರ್ಕ್ಸ್, ಒಂದು ಒಳ್ಳೆ ಮಾರ್ಕ್ಸ್ ಬೇಕು. ಹ್ಮ್ ಒಳ್ಳೆ ಮಾರ್ಕ್ಸ್ ಇಂದ ಆ ಬಂದ್ಮೇಲೆ ಏನಾಗುತ್ತೆ, ನೆಕ್ಸ್ಟ್ ಆಸೆ ಏನು, ನಂಗೊಂದು ಒಳ್ಳೆ ಜಾಬ್ ಬೇಕು. ಹ್ಮ್ ಒಳ್ಳೆ ಜಾಬ್ ಯಾವ ತರ ಇರ್ಬೇಕು, ಒಂದು ಒಳ್ಳೆ ಒಂದು ಸ್ಯಾಲರಿ. ಆ ತರ ಆಸೆ ಒಂದಕ್ಕೊಂದು ಬೆರಿತಾ ಹೋಗ್ಬಿಟ್ಟಿರುತ್ತೆ. ಪ್ರತಿನಿತ್ಯ ನಮ್ದು ಏನಾಗುತ್ತೆ, ಆಸೆಗಳೇ ಆಸೆ ಆಸೆ, ಅದು ಹ್ಮ್ ಗೊತ್ತಿಲ್ಲದ ಹಾಗೆ ನಮ್ಮನ್ನ ಸುತ್ತ ಹಾಕ್ಬಿಟ್ಟಿರುತ್ತೆ. ಯಾಕಂದ್ರೆ ಈ ಕಲಿಯುಗದ ಒಂದು ಲಕ್ಷಣ ಇದು. ಹ್ಮ್ ಕಲ್ಮಶ ಕಲ್ಮಶ ಇದೆ. ಈ ಕಲಿಯುಗ ಆ ಒಂದು ಸ್ವಚ್ಛಂದ ಇಲ್ಲ, ಕಲ್ಮಶದಿಂದ ತುಂಬಿ ಹೋಗ್ಬಿಟ್ಟಿದೆ. ಅದರ ಒಂದು ಭಾಗವಾಗಿದ್ರಿಂದ ನಾವು ಏನಾಗಿರ್ತೀವಿ, ಕಲ್ಮಶ ಜೀವನ ನಡೆಸ್ತಾ ಇರ್ತೀವಿ. ಹ್ಮ್ ಈ ಆಸೆಗಳಿಂದ ಮುಕ್ತ ಆಗಲು ಏನ್ ಮಾಡ್ಬೇಕು, ನಮ್ಮ ನಮ್ಮ ಆಸೆಗಳನ್ನ ಆಧ್ಯಾತ್ಮಿಕವಾಗಿ ಕನ್ವರ್ಟ್ ಮಾಡ್ಬೇಕು. ಆಧ್ಯಾತ್ಮಿಕವಾಗಿ ಕನ್ವರ್ಟ್ ಮಾಡ್ಲಿಕ್ಕೆ ಹೇಗೆ ಸಾಧ್ಯ ಸಾಧ್ಯ ಯಾರಾದ್ರೂ ಹೇಳ್ತೀರಾ? ಹರೇ ಕೃಷ್ಣ. ನಮ್ಮ ದೈನಂದಿಕ ಜೀವನ, ನಮ್ಮ ಆಸೆಗಳು, ನಮ್ಮ ಇಚ್ಛೆಗಳನ್ನ ಮಟೀರಿಯಲ್ ಇಂದ ಸ್ಪಿರಿಚುವಲ್ ಮಾಡೋದು, ಇದು ಯಾವ ರೀತಿ ಸಾಧ್ಯ? ಯಾರಾದ್ರೂ ಹೇಳ್ತಾರಾ? ಹರೇ ಕೃಷ್ಣ.
ಹರೇ ಕೃಷ್ಣ ಪ್ರಭುಜಿ, ಪ್ರಣಾಮ.
ಹೇಳಿ ಮತ್ತೆ.
ಇವಾಗ ಬೆಳಿಗ್ಗೆ ಎದ್ದು ಜಪ ಮಾಡೋದು, ಪೂಜೆ ಜಪ, ಪರಮಾತ್ಮನ ಧ್ಯಾನದೊಳಗಿದ್ದರೆ ನಮಗೊಂದ್ ಸ್ವಲ್ಪ ದೂರ ಆಗತ್ತೆ. ಹರೇ ಕೃಷ್ಣ.
ಎಸ್, ಇದು ಒಂದು ಪಾರ್ಟ್ ಆಯ್ತು ಮಾತಾಜಿ, ನೀವು ಹೇಳೋದು ಒಂದು ಒಂದು ಭಾಗ.
ಭಕ್ತಿ ಇರ್ಬೇಕ್ರಿ. ಭಕ್ತಿಲಿಂದ ನಾವು ಪರಮಾತ್ಮನ ಸೇವೆ ಮಾಡ್ಬೇಕು. ಅವಾಗ ಒಂದ್ ಸ್ವಲ್ಪ ದೂರ ಆಗತ್ತೆ.
ಎಸ್
ಸತ್ಸಂಗದಲ್ಲಿ ಸತ್ಸಂಗದಲ್ಲಿ ಇದ್ದು ಭಗವಂತನ ಲೀಲೆಗಳನ್ನ ಕೇಳಬೇಕು ಪ್ರಭುಜಿ.
ಎಸ್, ಇದು ಒಂದು ಒಂದ್ ಪಾರ್ಟ್ ಆಯ್ತು ಮಾತಾಜಿ. ಮತ್ತೆ ಯಾರಾದ್ರು ಹೇಳ್ತೀರಾ? ನಮ್ಮ ಆಸೆಗಳು, ನಮ್ಮ ಕಾರ್ಯಗಳನ್ನ ಮಟೀರಿಯಲಿಸ್ಟಿಕ್ ಇಂದ ನಾವು ಸ್ಪಿರಿಚುವಲ್ ಹ್ಮ್ ಆಧ್ಯಾತ್ಮಿಕವಾಗಿ ಮಾಡುವುದು ಯಾವ ರೀತಿ ಸಾಧ್ಯ? ಹರೇ ಕೃಷ್ಣ. ಮತ್ತೆ ಯಾರಾದ್ರೂ ಹೇಳ್ತೀರಾ? ಓಕೆ, ಈಗ ನಾವು ಆಸೆಗಳನ್ನ ಮಾಡ್ತಾ ಇದೀವಿ. ನೀವೆಲ್ಲ ಹೇಳಿದ್ರು ನಾವು ಭಕ್ತಿ ಮಾಡ್ಬೇಕು, ಆ ಸಂಘ ಸತ್ಸಂಗದಲ್ಲಿ ಇರ್ಬೇಕಂತ ಹೇಳಿದ್ರು ಮಾತಾಜಿ. ಇದನ್ನ ಏತಕ್ಕಾಗಿ ಮಾಡ್ಬೇಕು? ಏ ನಾ ಚೆನ್ನಾಗಿದ್ದೀನಲ್ಲ, ನನ್ನ ಸಂಸಾರ ಚೆನ್ನಾಗಿದೆ, ಆ ನನಗ ನನ್ಗೆ ಏನ್ ಬೇಕೋ ಅದೆಲ್ಲ ಭಗವಂತ ಕೊಟ್ಟಿದ್ದಾನೆ, ಮನೆ ಕೊಟ್ಟಿದ್ದಾನೆ, ಕಾರ್ ಕೊಟ್ಟಿದ್ದಾನೆ, ಒಳ್ಳೆ ಹೆಂಡತಿ ಕೊಟ್ಟಿದ್ದಾನೆ, ಒಳ್ಳೆ ಗಂಡ ಕೊಟ್ಟಿದ್ದಾನೆ, ಮಕ್ಳಿದ್ದಾರೆ. ಓಕೆ, ಸೊ ಈಗ ನಾವು ಭೌತಿಕವಾಗಿ ಚೆನ್ನಾಗಿದ್ವಿ, ಅದನ್ನ ಆಧ್ಯಾತ್ಮಿಕ ಮಾಡ್ಲಿಕ್ಕೆ ಕಾರಣ ಏನು? ಹರೇ ಕೃಷ್ಣ. ಯಾರಾದ್ರೂ ಹೇಳ್ತೀರಾ?
ಹರೇ ಕೃಷ್ಣ ಪ್ರಭುಜಿ, ನಾವು ಆಧ್ಯಾತ್ಮಿಕಕ್ಕೆ ಹೋಗ್ಬೇಕು ಅಂದ್ರೆ ನಮ್ದು ಒಂದು ಎಲ್ಲಾರ್ದು ಒಂದು ಆಸೆ ಇರ್ತೈತೆ, ಭಗವಂತನ ಧಾಮ ಸೇರ್ಬೇಕು ಅನ್ನೋದು ಎಲ್ಲಾರ್ಗು ಇರ್ತೈತೆ ಪ್ರಭುಜಿ.
ಎಸ್
ಭಗವಂತನ ಹರೇ ಕೃಷ್ಣ ಪ್ರಭುಜಿ.
ಎಸ್ ಮಾತಾಜಿ, ಕಾಂತಾ ಮಾತಾಜಿ ಕರೆಕ್ಟ್ ಹೇಳಿದ್ರಿ ನೀವು, ವಂಡರ್ಫುಲ್. ಮತ್ತೆ ಯಾರಾದ್ರೂ ಹೇಳ್ತೀರಾ?
ಹರೇ ಕೃಷ್ಣ ಪ್ರಭು, ನಮ್ಗಾಗಿ ನಾವು ಯಾವ ಕರ್ಮಗಳನ್ನು ಮಾಡ್ಕೋಬಾರ್ದು, ಎಲ್ಲ ಏನ್ ಮಾಡಿದ್ರು ಭಗವಂತನಿಗಾಗಿ ಮಾಡ್ಬೇಕು ಅಂತ.
ಯಾಕೆ ಮಾಡ್ಬೇಕು ಮಾತಾಜಿ? ಅದನ್ನ ನಾವ್ ಯಾಕೆ ಮಾಡ್ಬೇಕು? ನಾವು ಚೆನ್ನಾಗಿದೀವಲ್ಲ, ಭಗವಂತ ಎದಕ್ ಬೇಕು ನಮಗೆ?
ಭಗವಂತನ ತೃಪ್ತಿ ಪಡಿಸಿದ್ರೆ ಪಡ್ಸಕ್ಕೆ, ಭಗವಂತನ ಜೊತೆ ನಾವು ಬ ಸಂಬಂಧ ಬೆಳೆಸ್ಕೊಳ್ಳಕ್ಕೆ, ಭಗವಂತನ ಸೇವೆ ಮಾಡಿದ್ರೇನೆ ನಮ್ಗೆ ಅವು ಸಿಗೋದು.
Yes
Hare Krishna Prabhuji, ನಾವು ಇಲ್ಲಿರುವುದು ಸುಮ್ಮನೆ, ಅಲ್ಲಿರುವುದು ನಮ್ಮನೆ ಅಂತ ಹೇಳ್ತೀವಲ್ಲ ಪ್ರಭುಜಿ, ಆತರ ನಾವು ಇಲ್ಲಿ ಬಂದಿದೀವಿ ಸುಮ್ನೆ, ನಮ್ಮನೆ ಇರುವುದು ಅಲ್ಲಿ.
yes yes yes
ನಾವು ಅದಕ್ಕೆ ಆಧ್ಯಾತ್ಮ ಒಂದು ತಿಳ್ಕೊಂಡು ನಾವು ಭಗವಂತನ ಹತ್ರ ಹೋಗಕ್ಕೆ ನಾವು ಇದು ಮಾಡ್ಬೇಕು, ಪ್ರಯತ್ನ ಮಾಡ್ಬೇಕು ಪ್ರಭುಜಿ.
yes wonderful Mataji. So ಬುದ್ಧಿವಂತ ವ್ಯಕ್ತಿ ಏನ್ ಮಾಡ್ತಾನೆ, ಅವನ್ಗೆ ಗೊತ್ತಾಗುತ್ತೆ ಯಾವ್ದು ಪರ್ಮನೆಂಟ್ ಅಂತಂದು. ಈಗ ನಾವೆಲ್ಲ ನಮ್ಮ ಎನರ್ಜಿ, ಹ್ಮ್ ನಮ್ಮ ಶಕ್ತಿ, ನಮ್ಮ ದುಡ್ಡು, ನಮ್ಮ ಸಮಯ, ನಾವ್ ಏತಕ್ಕಾಗಿ ನಾವು ಆ ಕಳೀತಾ ಇದ್ದೀವಿ, ಯಾಕ್ ಏತಕ್ಕಾಗಿ ನಾವು ತೊಡಗಿಸ್ತಾ ಇದ್ದೀವಿ ಅಂದ್ರೆ, ನಮ್ಮ ಒಂದು ಟೆಂಪ್ರರಿ ಟೆಂಪ್ರರಿ ಶಾಶ್ವತವಾದದ್ದಲ್ಲ, ಟೆಂಪ್ರರಿ ಒಂದು ಕ್ಷಣಿಕ ಒಂದು ನೀರಿನ ಮೇಲಿರುವ ಗುಳ್ಳೆ ತರ, ಅದು ಯಾವಾಗ ಒಡೆದು ಹೋಗುತ್ತೆ ಗೊತ್ತಿಲ್ಲ. ಹ್ಮ್ ಅದಕ್ಕಾಗಿ ನಾವು ನಮ್ಮ ಸಮಯವನ್ನು, ನಮ್ಮ ಶಕ್ತಿಯನ್ನು, ನಮ್ಮ ಬುದ್ಧಿಯನ್ನು, ನಮ್ಮ ಹಣವನ್ನು ನಾವು ತೊಡಗಿಸ್ತಾ ಇದ್ದೀವಿ. ಯಾರು ಬುದ್ಧಿವಂತ ವ್ಯಕ್ತಿ, ಯಾರು ಇಂಟೆಲಿಜೆಂಟ್ ಪರ್ಸನ್ ಇರ್ತಾನೆ, ಅವನ್ ಗೊತ್ತಾಗುತ್ತೆ ಏನಂತಂದ್ರೆ, ನಾ ಇದನ್ನೆಲ್ಲ ಮಾಡ್ತಾ ಇರೋದು ಇದು ಕ್ಷಣ ಮಾತ್ರಕ್ಕೋಸ್ಕರ. ಇವತ್ತು ಇರ್ಬೋದು, ಈ ನೆಕ್ಸ್ಟ್ ಒನ್ ಅವರ್ ನಲ್ಲಿ ಹೋಗ್ಬೋದು, ಇಲ್ಲ ನೆಕ್ಸ್ಟ್ ಇನ್ನೊಂದ್ ದಿವಸ ಹೋಗ್ಬೋದು, ಇಲ್ಲ ಒಂದು ವಾರ ಬಿಟ್ಟು ಹೋಗ್ಬೋದು, ಇಲ್ಲ ತಿಂಗಳ ಬಿಟ್ಟು ಹೋಗ್ಬೋದು ನಮ್ ಈಗ ನಾವ್ ಏನ್ ಗಳಿಸಿದೀವಿ, ಅಥವಾ ಇಲ್ಲ ಒಂದು ವರ್ಷ ಆದ್ರೂ ಹೋಗ್ಬೋದು, ಇಲ್ಲ ಎಟ್ ಲಾಸ್ಟ್ ನಾವು ಕ್ಷಣ ಲಾಸ್ಟ್ ನಮ್ಮ ಡೆತ್ ಅವಾಗ ಇವನ್ನೆಲ್ಲ ಬಿಟ್ಟು ಹೋಗ್ಲೇಬೇಕು. ಇದನ್ನ ಯಾರು ಅರ್ಥ ಮಾಡ್ಕೊಂತಾರೆ ಅವನೇ ಒಂದು ನಿಜವಾದ ಒಂದು ಬುದ್ಧಿವಂತ ವ್ಯಕ್ತಿ. ಹ್ಮ್ ಸೊ ಯಾರಿಗಿದು ಅರ್ಥ ಆಗುತ್ತೆ? ಹ್ಮ್ ದುಃಖಾಲಯಂ ಅಶಾಶ್ವತಂ. ನಮ್ಮ ಸಮಯ, ನಮ್ಮ ಶಕ್ತಿ, ನಮ್ಮ ಬುದ್ಧಿ, ನಮ್ಮ ಹ್ಮ್ ಹಣವನ್ನು ನಾವ್ ಎದಕ್ಕ ಖರ್ಚು ಮಾಡ್ತಿದೀವಿ ಅಂದ್ರೆ ಒಂದು ಟೆಂಪ್ರರಿ ಥಿಂಗ್ಸ್, ಎಲ್ಲ ಒಂದು ಟೆಂಪ್ರರಿ ಏನಿದೆ ಅದಕ್ಕೆ ನಾವು ಖರ್ಚು ಮಾಡ್ತಾ ಇದೀವಿ. ಸೊ ಇದನ್ನ ಅರ್ಥ ಮಾಡ್ಕೊಂಡ್ಮೇಲೆ ಏನಾಗುತ್ತೆ ಬುದ್ಧಿವಂತ ವ್ಯಕ್ತಿಗೆ, ಹಾಗಾದ್ರೆ ನಾನು ಏನ್ ಮಾಡ್ಬೇಕು ಕೆಲ್ಸ, ಹ್ಮ್ ನಾನ್ ಇದನ್ನ ನನ್ ಪರ್ಮನೆಂಟ್ ಅಂದ್ರೆ ಏನು, ಹ್ಮ್ ನನ್ನ ಹ್ಮ್ ಇದನ್ನ ಈ ಟೆಂಪ್ರರಿ ಥಿಂಗ್ ಇಂದ ಹೊರಗ್ ಬರ್ಬೇಕಂದ್ರೆ ಏನ್ ಮಾಡ್ಬೇಕು? ಹ್ಮ್ ಸೊ ಇದಕ್ ಹೊರಗ್ ಬರ್ಬೇಕಂದ್ರೆ ನಾವ್ ಏನ್ ಮಾಡ್ಬೇಕು? ಯಜ್ಞ, ತಪಸ್ಸು ಮತ್ತು ದಾನಗಳನ್ನ ಮಾಡ್ಬೇಕು. ಹ್ಮ್ ನಮ್ಮ ಕೆಲಸ ಏನಾಗ್ಬೇಕು? ಮಟೀರಿಯಲಿಸ್ಟಿಕ್ ಇಂದ ಸ್ಪಿರಿಚುವಲ್ ಆಗ್ಬೇಕು. ಹ್ಮ್ ನಮ್ಮ ಭೌತಿಕದಿಂದ ಆಧ್ಯಾತ್ಮಿಕಕ್ಕಾಗ್ಬೇಕು, ಆಧ್ಯಾತ್ಮಿಕ ಪ್ರಗತಿ. ಹ್ಮ್ ಆಧ್ಯಾತ್ಮಿಕ ಎದಕ್ ಬೇಕು ನಮ್ಗೆ ಅಂದ್ರೆ ಭಗವಂತನ ಮೋಕ್ಷ ಪಡಿಲಿಕ್ಕೆ, ಭಗವಂತನ ಸಾಮೀಪ್ಯ ಪಡಿಲಿಕ್ಕೆ, ಭಗವಂತನ ಚರಣ ಕಮಲನ್ನ ಸೇರ್ಲಿಕ್ಕೆ, ಭಗವಂತನ ಪರ್ಮನೆಂಟ್ ಆಗಿ ದಾಸನಾಗ್ಲಿಕ್ಕೆ, ಭಗವಂತನ ಗೋಲೋಕ ವೃಂದಾವನ ಸೇರ್ಲಿಕ್ಕೆ ನಾವೇನ್ ಮಾಡ್ಬೇಕು? ಭೌತಿಕವನ್ನ ನಾವು ಆಧ್ಯಾತ್ಮಿಕವಾಗಿ ನಮ್ಮ ಕಾರ್ಯಗಳನ್ನ ಏನ್ ಮಾಡ್ಬೇಕು? ನಮ್ಮ ಎಲ್ಲ ಕಾರ್ಯಗಳನ್ನ, ಎಲ್ಲ ಪ್ರತಿನಿತ್ಯ ಪ್ರತಿ ದಿನ ಕಾರ್ಯಗಳನ್ನ ನಾವು ನಮ್ಮ ಕಾರ್ಯಗಳನ್ನ ಸ್ಪಿರಿಚುವಲ್ ಆಗಿ ಮಾಡ್ಬೇಕು, ಆಧ್ಯಾತ್ಮಿಕವಾಗಿ ಮಾಡ್ಬೇಕು. ಸೊ ಆಧ್ಯಾತ್ಮಿಕವಾಗಿ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು? ಇಲ್ಲಿ ಹೇಳ್ತಿದ್ದಾರೆ ಪ್ರಭುಪಾದರು, ಯಜ್ಞ, ತಪಸ್ಸು ಮತ್ತು ದಾನಗಳನ್ನು ಮಾಡ್ಬೇಕಂತ ಹೇಳ್ತಾರೆ. ಇಲ್ಲಿ ಭಗವಂತ ಏನ್ ಹೇಳ್ತಾನೆ ಶ್ಲೋಕದಲ್ಲಿ? ನಮ್ಮ ಕಾರ್ಯಗಳು ಯಜ್ಞ, ತಪಸ್ಸು, ದಾನಗಳನ್ನಾಗಿ ಮಾಡ್ಬೇಕು. ಸೊ ತಪಸ್ಸು ಅಂದ್ರೆ ಏನು, ಯಜ್ ಯಜ್ಞ ಅಂದ್ರೆ ಏನು, ದಾನ ಅಂದ್ರೆ ಏನು ನಿಮ್ಗೆ ಗೊತ್ತಿದೆ. ಯಾರಾದ್ರೂ ಹೇಳ್ತಾರೆ ಯಜ್ಞ, ತಪಸ್ಸು, ದಾನಗಳು ಅಂದ್ರೆ ಏನು? ಹರೇ ಕೃಷ್ಣ.
ಹರಿಕೃಷ್ಣ ಮಂತ್ರ ಒಂದು ಬರ್ತಕ್ಕಂಥದ್ದೇ ಒಂದು ಜಪ ಮಾತಾಡ ಪ್ರಭುಜಿ.
ಎಸ್, ವಂಡರ್ಫುಲ್ ಪ್ರಭು. ಮತ್ತೆ ತಪಸ್ಸು? ಸೊ ಹಿಂದಿನ ಶ್ಲೋಕ ನೋಡಿದ್ವಿ ನಾವು.
ತಪಸ್ಸು ಅಂದ್ರೆ ನಮ್ಮ ಮನಸ್ಸನ್ನು ಕಂಟ್ರೋಲ್ ಮಾಡ್ತಕ್ಕಂಥ, ಮನಸ್ಸು ಕಂಟ್ರೋಲ್ ಮಾಡಿಬಿಟ್ಟು ನಾವು ಒಂದ್ ಒಂದು ಏಕಾಗ್ರತೆಯಿಂದ ದೇವರನ್ನ ಪ್ರಾರ್ಥನೆ ಮಾಡಬೇಕು.
ನಾವ್ ಏನೇ ಕಾರ್ಯ ಮಾಡಿದ್ರು.
ಇದು ಬೇರೆ ಯಾವ ಅಡಚಣೆಗಳಿಲ್ದೇನೆ ನಮ್ಮ ದೇವರ ಹತ್ರ ಮನಸ್ಸಿಟ್ಕೊಂಡು ಮಾಡಬೇಕು ಅಂತಂತದ್ದು ಅದೇ ತಪಸ್ಸು. ಮನಸ್ಸನ್ನ ಕಂಟ್ರೋಲ್ ಮಾಡ್ತಕ್ಕಂಥದ್ದು, ಮೈಂಡ್ ಕಂಟ್ರೋಲ್ ಮಾಡ್ತಕ್ಕಂಥದ್ದು.
ಉಪವಾಸ ಮಾಡೋದು ಪ್ರಭು, ಉಪವಾಸ ಮಾಡೋದು ಪ್ರಭು.
ಹಾ, ಉಪವಾಸ ಮಾಡುದು ತಪಸ್ಸು.
ನಾವು ಭಗವಂತನಿಗಾಗಿ
ಮತ್ತೆ
सुबह में उठना मत प्रभु जी, सुबह में।
ಮಾಡೋದೆಲ್ಲ ತಪಸ್ಸೇ ಆಗಿರ್ತೈತೆ. ಸಂಕೀರ್ತನೆ, ಜಪ, ನಾವು ಕಾರ್ಯ ಮಾಡೋದೆಲ್ಲ ಭಗವಂತನಿಗಾಗಿ ಇಟ್ಕೊಂಡಾಗ ಅದು ತಪಸ್ಸಾಯ್ತೈತೆ ಪ್ರಭುಜಿ.
ಎಸ್ ಎಸ್ ಮತ್ತೆ ಯಾರು ಹೇಳ್ತಾ ಇದ್ರ?
ಮೌನಾಚರಣೆ ಮೌನಾಚರಣೆ ಮಾಡ್ತಕ್ಕಂಥದ್ದು, ಮಾತನ್ನ ಮೌನಾಚರಣೆ ಇದ್ ಮಾಡ್ತಕ್ಕಂಥದ್ದು ಜಪ ತಪ, ಅದು ತಪಸ್ಸೆ ಪ್ರಭುಜಿ.
ಎಸ್, ಸೊ ನಾವು ಹಿಂದಿನ ಶ್ಲೋಕದಲ್ಲಿ ನೋಡಿದ್ವಿ, ಹದ್ನಾಲ್ಕನೇ ಶ್ಲೋಕದಲ್ಲಿ ಇದೇ ಅಧ್ಯಾಯದಲ್ಲಿ ಪರಮ ಪ್ರಭುವಿನ ಪೂಜೆ, ಬ್ರಾಹ್ಮಣರ ಪೂಜೆ, ಗುರುವಿನ ಪೂಜೆ, ತಂದೆ ತಾಯಿಯರ ತಂದೆ ತಾಯಿಯಂತರ ಹಿರಿಯರ ಪೂಜೆ, ಶುಚಿತ್ವ, ಸರಳತೆ, ಬ್ರಹ್ಮಚರ್ಯ ಮತ್ತು ಅಹಿಂಸೆ ಇವೆಲ್ಲ ಸೇರಿ ದೇಹದ ತಪಸ್ಸು ಎನಿಕೊಳ್ಳ ಎನಿಸಿಕೊಳ್ಳುತ್ತದೆ. ಮುಂದೆ ಭಗವಂತ ಮತ್ತೆ ಹೇಳ್ತಾನೆ, ಹ್ಮ್ ಸತ್ಯವಾದ, ಸಂತೋಷಕರವಾದ, ಹಿತವಾದ ಮತ್ತು ಇತರರ ಮನಸ್ಸನ್ನು ಕಲಕದ ಮಾತುಗಳನ್ನಾಡುವುದು, ಕ್ರಮ ತಪ್ಪದೆ ವೇದ ಸಾಹಿತ್ಯವನ್ನು ವಚನ ಮಾಡುವುದು ಎಲ್ಲವೂ ಸೇರಿ ಮಾತಿನ ತಪಸ್ಸಾಗುತ್ತದೆ. ಮನಸ್ಸಿನ ಪ್ರಸಾದತೆ, ಸರಳತೆ, ಮೌನ, ಆತ್ಮ ಸಂಯಮ ಮತ್ತು ಅಸ್ತಿತ್ವದ ಶುದ್ಧಿ ಇವು ಮನಸ್ಸಿನ ತಪಸ್ಸಾಗುತ್ತದೆ. ಸೊ ಹೀಗೆ ನಮ್ಮ ದೈಹಿಕವಾಗಿ, ಮಾನಸಿಕವಾಗಿ, ಆ ನಾವು ಶಾಸ್ತ್ರೋಕ್ತವಾಗಿ ನಮ್ಮ ನಡೆ ನುಡೆ ನಮ್ಮ ಜೀವನನ ಸಾಗಿಸಿದಲ್ಲಿ ಅದು ತಪಸ್ಸಾಗುತ್ತೆ. ಯಜ್ಞ ಅಂದ್ರೆ ನೀವು ನಾವು ಪ್ರತಿನಿತ್ಯ ಭಗವಂತ ನಾಮಸ್ಮರಣೆ ತಗೊಳ್ಳೋದು ಸಂಕೀರ್ತನ ಯಜ್ಞ. ನೋಡಿ, ಸಂಕೀರ್ತನೆ ಯಜ್ಞದಿಂದ ನಮ್ಮ ಆಧ್ಯಾತ್ಮಿಕದಲ್ಲಿ ತುಂಬಾ ಪ್ರಗತಿ ಆಗುತ್ತೆ. ಹ್ಮ್ ಸೊ ಯಾಕೆ ನಾವು ಜೋರಾಗಿ ಹೇಳ್ಬೇಕಂತ ಪ್ರಭ ಪ್ರಭುಪಾದರು ಹೇಳ್ತಾರೆ ಅಂದ್ರೆ, ನಾವು ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಸೊ ಜೋರಾಗಿ ಹೇಳುವುದು ಮುಖ್ಯ. ಹ್ಮ್ ಯಾಕೆ ಅಂತ ಹೇಳ್ತೀರಾ ಯಾರಾದ್ರೂ? ಹರೇ ಕೃಷ್ಣ ಜೋರಾಗಿ ನಾವು ಹರೇ ಕೃಷ್ಣ ಮಹಾಮಂತ್ರವನ್ನು ಹೇಳ್ಬೇಕಂತ ಹೇಳಿದ್ರೆ ಇದರಿಂದ ನಮ್ಮ ಪರಿಶುದ್ಧತೆ, ನಮ್ಮ ಹ್ಮ್ ನಮ್ಮ ಏನ ಈಗ ಕ್ಯಾನ್ಸರ್ ಆದಾಗ ಏನ್ ಕೊಡ್ತಾರೆ, ಕೀಮೋಥೆರಪಿ ಏನ್ ಕೊಡ್ತಾರೆ, ಹ್ಮ್ ಬ್ಲಡ್ ಪ್ಯೂರಿಫೈ ಆಗುತ್ತೆ. ಸೊ ಅದೇ ರೀತಿ ನಮ್ಮ ಆಧ್ಯಾತ್ಮಿಕ ಹ್ಮ್ ಈ ಕಲ್ಮಶದಿಂದ ನಮ್ಮ ಭೌತ್ ಏನದು ಕಲಿ ಕಲ್ಮಶದಿಂದ ದೂರ ಆಗಲು, ಹ್ಮ್ ಹೊರಗಡೆ ಬರಲು ನಾವು ಹರೇ ಕೃಷ್ಣ ಮಹಾಮಂತ್ರ ಹೇಳ್ಬೇಕು. ಸೊ ಹರೇ ಕೃಷ್ಣ ಮಹಾಮಂತ್ರ ಪ್ರಭುಪಾದ ಒತ್ತಾಗಿ ಜೋರಾಗಿ ಹೇಳಂತ ಹೇಳ್ತಾರೆ. ಯಾಕ ಯಾಕೆ ನಾವು ಜೋರಾಗಿ ಹೇಳ್ಬೇಕಂತ ಹೇಳ್ತಾರೆ ಗೊತ್ತಾ ನಿಮ್ಗೆ? ಹೇಳ್ತೀರಾ ಯಾರಾದ್ರೂ?
ಜೋರಾಗಿ ಹೇಳಿದ್ರೆ ಕಾನ್ಸಂಟ್ರೇಷನ್ ಸಿಗುತ್ತೆ ಪ್ರಭುಜಿ, ಅದರಲ್ಲಿ ನಾವು ತಲ್ಲೀನರಾಗಿರ್ತೀವಿ.
ಓಕೆ, ಮತ್ತೆ ಮಾತಾಜಿ.
हम लोग जप करते प्रभु जी, हम सुन ले सुन लेना प्रभु जी, जरूर।
ಹರೇ ಕೃಷ್ಣ ಪ್ರ- ಹರೇ ಕೃಷ್ಣ ಪ್ರಭುಜಿ, ಅಕ್ಕಪಕ್ಕದ್ದು ಚಿಕ್ಕ ಚಿಕ್ಕ ಜೀವಿಗಳು ಅಂದ್ರೆ ಕೇಳಿಸ್ಕೊಳ್ತವೆ.
ಹರೇ ಕೃಷ್ಣ ಪ್ರಭುಜಿ, ನಮ್ಮ ಪಕ್ಕದಲ್ಲಿ ಇರೋ ಒಂದು ಗಿಡ ಮರನೇ ಇರ್ಲಿ, ಪಕ್ಕದಲ್ಲಿ ಯಾರೇ ಇರ್ಲಿ, ಅವ್ರಿಗೆ ಇದು ಅವರು ಆಧ್ಯಾತ್ಮಿಕಕ್ಕೆ ಒಂದ್ ಸ್ವಲ್ಪ ದಾರಿ ಮಾಡ್ಕೊಡ್ತೈತೆ ಪ್ರಭುಜಿ ನಾವು ಮಾಡೋದ್ರಿಂದ.
ಎಸ್ ಎಸ್ ಕಲಿಯುಗದಲ್ಲೂ ಹರಿನಾಮವನೆನೆದರೆ ಕುಲಕೋಟೆಗಳು ಉದ್ಧರಿಸುವವು. ಸೊ ಮತ್ತೆ ಮಾತಾಜಿ, ಮತ್ತೆ ಯಾರಾದ್ರೂ ಹೇಳ್ತೀರಾ?
ಅದು ವೈಬ್ರೇಷನ್ ಆಗುತ್ತೆ ಪ್ರಭುಜಿ ಬೇರೆಯವ್ರಿಗೆ.
ಎಸ್, ವೈಬ್ರೇಷನ್ ಆಗುತ್ತೆ.
ನದಿ.
ಸೊ ಭಕ್ತಿಯಲ್ಲಿ ಫಸ್ಟ್ ಸ್ಟೆಪ್ ಏನದು ಗೊತ್ತಾ ಯಾರಿಗಾದ್ರು?
ಹರೇ ಕೃಷ್ಣ.
ಶ್ರವಣ ಶ್ರವಣ ಪ್ರಭುಜಿ, ಶ್ರವಣ.
ಎಸ್, ಶ್ರವಣ. ಸೊ ನಾವೇನಂದ್ರೆ ನಮ್ಮ ಜೋರಾಗಿ ಅನ್ನೋದು ಉಚ್ಚಾರ ಓಕೆ, ನಮ್ದು ಕಾನ್ಸಂಟ್ರೇಷನ್ ಬರುತ್ತೆ ಓಕೆ, ಹಂಡ್ರೆಡ್ ಪರ್ಸೆಂಟ್. ನಮ್ದು ನಮ್ಮ ಸರೌಂಡಿಂಗ್, ನಮ್ಮ ಸುತ್ತಮುತ್ತ ಎಲ್ಲ ಜೀವಿಗಳು ಉದ್ಧಾರ ಆಗುತ್ತೆ. ಒಂದು ಹರೇ ನಾಮ ಹರೇ ಕೃಷ್ಣ ಮಹಾಮಂತ್ರ ಒಂದ್ ಸಲ ಕೇಳಿದ್ರೆ ಅವ್ರಿಗೆ ಸುಕೃತಿ ಬರುತ್ತೆ. ಇದಕ್ಕಿಂತ ಮೊಟ್ಟ ಮೊದಲು ಭಕ್ತಿಯಲ್ಲಿ ಏನಂದ್ರೆ ಶ್ರವಣ ಕೀರ್ತನ. ಫಸ್ಟ್ ಏನಂದ್ರೆ ಶ್ರವಣ. ಸೊ ನಾವು ಅನ್ನೋದ್ರಿಂದ ನಮ್ಮ ಉದ್ಧಾರ ಆಗತ್ತೆ, ನಮ್ಮ ಚಿತ್ತ ಶುದ್ಧಿ ಆಗತ್ತೆ, ಹ್ಮ್ ನಮ್ಮ ಮನಸ್ಸು ಶುದ್ಧಿ ಆಗತ್ತೆ. ಸೊ ಅದು ಅನ್ನೋದಕ್ಕಿಂತ ನಮ್ಗೆ ಕೇಳೋದ್ರಿಂದ ಆಗತ್ತೆ. ಅದು ಆಕ್ಚುಲಿ ನಾವು ಹರೇ ಕೃಷ್ಣ ಮಹಾಮಂತ್ರನ ಎಷ್ಟು ಚೆನ್ನಾಗಿ ನಾವು ಕೇಳ್ತೀವಿ, ಎಷ್ಟು ನಾವು ಶ್ರದ್ಧೆಯಿಂದ ಕೇಳ್ತೀವಿ, ನಾವು ಅನ್ನುವುದನ್ನ ನಾವು ಎಷ್ಟು ಶ್ರದ್ಧೆಯಿಂದ ಕೇಳ್ತಾ ಇದ್ದೀವಿ. ಆ ಹರೇ ಕೃಷ್ಣ ಮಹಾಮಂತ್ರದಲ್ಲಿ ನಾಮ ಚಿಂತಾಮಣಿ ಕೃಷ್ಣ ಅಂತ ಹೇಳ್ತಾರೆ. ಸೊ ಭಗವಂತನ ನಾಮಸ್ಮರಣೆ ಕೇಳುವುದು ಒಂದು ಅಹ್ ಏನಂದ್ರೆ ಆರ್ಟ್ ಅಂತ ಹೇಳ್ತಾರೆ. ಸೊ ಅದನ್ನ ನಾವು ಕೇಳುವುದು ಫಸ್ಟ್ ಏನಂದ್ರೆ ಶ್ರವಣ, ಆಮೇಲೆ ಕೀರ್ತನ, ಸ್ಮರಣ, ವಂದನ ಮುಂದೆಲ್ಲ ಬರುತ್ತೆ. ಸೊ ಶ್ರವಣ ನಮ್ದು ಯಾವ ರೀತಿ ಆಗ್ಬೇಕಂದ್ರೆ ಅಷ್ಟು ಲಕ್ಷ್ಯದಿಂದ, ಅಷ್ಟು ನಮ್ಮ ಚಿತ್ತದಿಂದ ಕೇಳಬೇಕು. ಅದಕ್ಕೆ ನಾವು ಪ್ರಭುಪಾದರು ಏನ್ ಹೇಳ್ತಾರೆ, ಸುಮ್ನೆ ಹೇಳಿಲ್ಲ ಇಸ್ಕಾನ್ ಅಲ್ಲಿ, ಸುಮ್ನೆ ಹಾಗೆ ಹೇಳಿಲ್ಲ, ಎಲ್ಲ ಶಾಸ್ತ್ರೋಕ್ತವಾಗಿ ನಮ್ಮ ಈ ಇಸ್ಕಾನ್ ನಲ್ಲಿ ಏನೇನೋ ಒಂದು ರೂಲ್ಸ್ ರೆಗ್ಯುಲೇಷನ್ ಮಾಡಿದರೆ ಅದನ್ನ ನಾವು ಫಾಲೋ ಮಾಡಿಬಿಟ್ಟಿರ್ಬೇಕು. ಸರಳತೆಯಿಂದ ನಾವು ನಮ್ಮ ಪ್ರಗತಿ ಆಗುತ್ತೆ ಇದರಲ್ಲಿ, ಭಕ್ತಿಯಲ್ಲಿ, ಆಧ್ಯಾತ್ಮಿಕದಲ್ಲಿ. ಸೊ ನಮ್ ಹಿಯರಿಂಗ್ ಕರೆಕ್ಟ್ ಆಗ್ಬೇಕು. ಹ್ಮ್ ಹಿಯರಿಂಗ್ ಕರೆಕ್ಟ್ ಆದ್ಮೇಲೆ ಎಲ್ಲ ಪ್ರಾಪರ್ ಆಗಿ ಬರುತ್ತೆ. ಅದಕ್ಕೆ ನಮಗೆ ಒತ್ತಾಗಿ ಹೇಳ್ತಾ ಇದಾರೆ, ನಾವು ಯಾರು ನಮ್ಮ ಹತ್ರ ಕೂತಿ ಹೇಳಲ್ಲ ಯಾರು, ಹ್ಮ್ ಬನ್ನಿ ಪ್ರಭು ನಮಗೆ ನಿಮ್ಗೆ ಜಪ ಹೇಳ್ತೀನಿ ಅಂತ ಹೇಳಲ್ಲ. ಸೊ ಅದಕ್ಕೆ ನಾವ್ ಏನ್ ಮಾಡ್ಬೇಕು, ನಾವು ಜೋರಾಗಿ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಈ ಶಬ್ದವನ್ನು ನಾವು ಕೇಳ್ಬೇಕು, ನಾವು ಶ್ರವಣ ಮಾಡ್ಬೇಕು ಫಸ್ಟ್. ಯಾಕಂದ್ರೆ ಆಧ್ಯಾತ್ಮಿಕದಲ್ಲಿ ಒಂದು ಶಾಸ್ತ್ರೋಕ್ತ ಶಾಸ್ತ್ರದಲ್ಲಿ ಏನ್ ಹೇಳಿದ್ರೆ, ಫಸ್ಟ್ ನಿಮ್ ಹಿಯರಿಂಗ್ ಕರೆಕ್ಟ್ ಆದ್ರೆ, ನಿಮ್ಮ ಶ್ರವಣ ಕರೆಕ್ಟ್ ಆದ್ರೆ ನೀವು ಆಧ್ಯಾತ್ಮಿಕದಲ್ಲಿ ಪ್ರಗತಿ ಹೊಂತೀರಿ. ಎಲ್ಲಿವರೆಗೆ ನಾವು ನಮ್ಮ ಹಿಯರಿಂಗ್ ಸರಿಯಾಗಿ ಮಾಡೋಲ್ಲ, ಎಲ್ಲಿವರೆಗೆ ನಮ್ಮ ಹಿಯರಿಂಗ್ ಶ್ರವಣವನ್ನು ನಾವು ಸರಿಯಾಗಿ ಕೇಳಲ್ಲ, ಆಧ್ಯಾತ್ಮಿಕ ಒಂದ್ ಸ್ವಲ್ಪ ಡಿಫಿಕಲ್ಟ್ ಆಗುತ್ತೆ. ಸೊ ಅದಕ್ಕೆ ನಾವ್ ಏನ್ ಮಾಡ್ಬೇಕು, ಶ್ರ ನಮ್ಮ ಹರೇ ಕೃಷ್ಣ ಮಹಾಮಂತ್ರವನ್ನು ಜೋರಾಗಿ ಅನ್ಬೇಕು. ಜೋರಾಗಿ ಅಂದು ನಾವ್ ಏನ್ ಮಾಡ್ಬೇಕು, ಅದನ್ನ ನಮ್ಮ ಒಂದು ಪ್ರೀತಿಯಿಂದ, ಒಂದು ಏನಂತಾರೆ, ಒಂದು ಉತ್ಸುಕತೆಯಿಂದ ಅದನ್ನ ನಾವು ಕೇಳ್ಬೇಕು. ಕೇಳಿದಾಗ ನಾವು ಕೇಳಿ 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 ಏನಾಗುತ್ತೆ, ಆ ಶಬ್ದ ನಮ್ಗೆ ತರಂಗಗಳು, ಆ ವೈಬ್ರೇಷನ್ ನಮ್ಗೆ ನಮ್ಮ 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 ದೇಹದಲ್ಲಿ, ನಮ್ಮ ಜೀವನದಲ್ಲಿ ಉದ್ಧಾರ ಮಾಡ್ತಾ ಹೋಗುತ್ತೆ. ಸೊ ತಪಸ್ಸು ನಿಮ್ಗೆ ಗೊತ್ತು, ಈಗ ನಾವು ಆಗಲೇ ಡಿಸ್ಕಸ್ ಮಾಡಿದ ತಪಸ್ಸು. ಆಮೇಲೆ ನಮ್ಗೆ ದಾನ. ಹ್ಮ್ ಸೊ ಹಿಂದಿನ ನಾವು ಹಿಂದಿನ ಒಂದು ಅಧ್ಯಾಯದಲ್ಲಿ, ಹಿಂದಿನ ಒಂದು ಶ್ಲೋಕದಲ್ಲಿ ದಾನ ಈ ರೀತಿ ಮಾಡ್ಬೇಕಂತ ಹೇಳಿದ್ರು. ಸೊ ಇದು ಎಲ್ಲವೂ ಆಗತ್ತೆ. ಹ್ಮ್ ಸೊ ನಾವು ಮಾಡುವ ಒಂದು ಕ್ರಿಯೆಯಲ್ಲಿ ತಪ್ಪಾಗ್ಬೋದು, ಯಾಕಂದ್ರೆ ಕಲಿ ಕಲ್ಮಶದಲ್ಲಿದ್ದೀವಿ. ಪಾರ್ಟ್ ಅಂಡ್ ಪಾರ್ಸಲ್ ಆಫ್ ನಾವು ಈ ಕಲ್ ಕಲಿಯುಗದು ಒಂದು ಪಾರ್ಟ್ ಆಗಿದ್ದೀವಿ ನಾವು ಕಲಿಯುಗದು. ಸೊ ಇದರಲ್ಲಿ ಏನಾಗುತ್ತೆ, ನಮ್ಮ ಕಾರ್ಯಗಳು ಶುದ್ಧತೆ ಇಲ್ಲದೆ ಇರ್ಬೋದು. ನಾವು ಮಾಡುವ ಒಂದು ಜಪ ತಪ ಹ್ಮ್ ದಾನ ಹಂಡ್ರೆಡ್ ಪರ್ಸೆಂಟ್ ಆಗಿ ಸರಿಯಾಗಿ ಇಲ್ಲದೆ ಹೋಗ್ಬೋದು. ಅದಕ್ಕೆ ನಾವ್ ಏನ್ ಮಾಡ್ಬೇಕು, ಎಲ್ಲ ಕಾರ್ಯಗಳನ್ನು ಮುಗಿದ್ಮೇಲೆ ಕೃಷ್ಣಾರ್ಪಣ ಮಸ್ತು. ಅದಕ್ಕೆ ನಾವ್ ಏನ್ ಮಾಡ್ಬೇಕು, ಓಂ ತತ್ ಸತ್ ಅಂತ ಹೇಳ್ಬೇಕು. ಹ್ಮ್ ಇದನ್ನ ಮಾಡೋದ್ರಿಂದ, ಈ ಕ್ರಿಯೆ ಮಾಡೋದ್ರಿಂದ ಭಗವಂತ ನಮ್ಮ ಎಲ್ಲ ಯಾವಾದ ಯಾವ್ದಾದ್ರು ಸಣ್ಣ ಅಥವಾ ದೊಡ್ಡ ತಪ್ಪುಗಳನ್ನ ಭಗವಂತ ಅದನ್ನ ಹ್ಮ್ ಮಾಫ್ ಮಾಡ್ಬಿಡ್ತಾನೆ. ಅದನ್ನ ಏನ್ ಮಾಡ್ತಾನೆ ಭಗವಂತ, ಸರಿಯಾಗಿ ಮಾಡ್ಬಿಡ್ತಾನೆ. ಸೊ ಅದಕ್ಕೆ ನಾವ್ ಏನ್ ಮಾಡ್ಬೇಕು, ಯಾವ ಮನುಷ್ಯನು ಫಲಾಪೇಕ್ಷೆಯಲ್ಲಿ ತತ್ತೆಂಬ ಪದವನ್ನು ಉಚ್ಚರಿಸಿ, ಹ್ಮ್ ನಮ್ಮ ಈಗ ನೋಡಿ, ನಾವು ನಾವು ಹಣ್ಣನ್ನ ತಗೊಂಡು ಆಫರಿಂಗ್ ಮಾಡಿದ್ಮೇಲೆ ಭಗವಂತನಿಗೆ ನೈವೇದ್ಯ ಮಾಡಿದ್ಮೇಲೆ ಏನಾಗುತ್ತೆ, ಅದು ಪ್ರಸಾದ ಆಗುತ್ತೆ. ಹ್ಮ್ ಸೊ ನಾವು ಯಾವ್ದೋ ಒಂದು ಕೆಲಸ ಆಗಿರ್ಲಿ, ಹ ಯಾವ್ದೋ ಒಂದು ಯಜ್ಞ ಆಗಿರ್ಲಿ, ಅದನ್ನ ಕೊನೆ ಕ್ಷಣದಲ್ಲಿ ನಾವೇನ್ ಮಾಡ್ಬೇಕು, ಎಲ್ಲ ಭಗವಂತ ನಿನಗೆ ಅರ್ಪಣೆ ಅಂತಂದ್ ಹೇಳ್ಬೇಕು. ಅವಾಗ ಏನಾಗುತ್ತೆ, ನಮ್ಮ ಯಜ್ಞಗಳು, ಈಗ ಯಜ್ಞ ಮಾಡ್ಬೇಕಾದ್ರೆ ಹ್ಮ್ ಎಷ್ಟೊಂದು ಆ ಏನಂದ್ರೆ ಹವನ ಸಾಮಗ್ರಿಗಳನ್ನ ಹಾಕ್ಬೇಕು. ಹ್ಮ್ ಅದ್ರಲ್ಲಿ ನಮ್ಗೆ ತುಂಬಾ ತಪ್ಪಾಗುತ್ತೆ. ಈಗ ಜಪ ಮಾಡುವಾಗ ಹ್ಮ್ ಎಷ್ಟೋ ತಪ್ಪಾಗುತ್ತೆ. ಹ ಈ ಭಗವದ್ಗೀತೆ ಓದ್ಬೇಕಾದ್ರೆ ಎಷ್ಟೋ ತಪ್ಪಾಗುತ್ತೆ. ನಾವು ಆಧ್ಯಾತ್ಮಿಕ ಕಾರ್ಯಗಳನ್ನು ಮಾಡ್ಬೇಕಾದ್ರೂ ಸಹ ತುಂಬಾ ತಪ್ಪುಗಳಾಗ್ತಿರ್ತವೆ. ಅದನ್ನ ನಾವೇನ್ ಮಾಡ್ಬೇಕು, ಓಂ ತತ್ಸತ್ ಓಂ ತತ್ಸತ್ ಓಂ ತತ್ಸತ್ ಅದನ್ನ ನಾವು ಈ ರೀತಿ ಹೇಳಿ ಭಗವಂತನಿಗೆ ಅರ್ಪಣೆ ಮಾಡಿದ್ದಲ್ಲಿ ನಮ್ಮ ಎಲ್ಲ ಕಾರ್ಯಗಳು ಅದು ಭೌತಿಕ ಆಗಿದ್ರೂ ಸಹ ಅದು ಆಧ್ಯಾತ್ಮಿಕವಾಗಿ ಹ್ಮ್ ಪರಿವರ್ತನೆ ಆಗುತ್ತೆ. ಈ ಆಧ್ಯಾತ್ಮಿಕ ನಮ್ಮ ಕಾರ್ಯಗಳು ಪರಿವರ್ತನೆ ಆದ್ಮೇಲೆ ಏನಾಗುತ್ತೆ, ನಮಗೆ ಭಗವಂತ ಇಲ್ಲಿ ಭೌತಿಕ ತೊಡಕಿನಿಂದ ಹ್ಮ್ ತೆಗೆದು ಅವನೇನ್ ಮಾಡ್ತಾನೆ, ನಮಗೆ ಮೋಕ್ಷವನ್ನು ದಯಪಾಲಿಸ್ತಾನೆ. ಓಕೆ, ಹರೇ ಕೃಷ್ಣ, ದಂಡವತ್ ಪ್ರಣಾಮ್ ಟು ಆಲ್. ಸೊ ಇಲ್ಲಿಗೆ ಈ ವಿವರಣೆ ಕೊಡ್ತಾ ನಾನು ಇದಕ್ಕೆ ಈ ಶ್ಲೋಕಕ್ಕೆ ಮುಕ್ತಾಯ ಹಾಡ್ತಾ ಇದ್ದೀನಿ. ಈ ಶ್ಲೋಕದ ಬಗ್ಗೆ ಅಥವಾ ನಿಮ್ಮ ಅನಿಸಿಕೆಗಳಿದ್ರೆ ಏನಾದ್ರೂ ಹೇಳ್ಬೋದು, ಅಥವಾ ಏನಾದ್ರೂ ಪ್ರಶ್ನೆ ಇದ್ರೆ ಕೇಳ್ಬೋದು. ಹರೇ ಕೃಷ್ಣ, ದಂಡವತ್ ಪ್ರಣಾಮ್. ಹರೇ ಕೃಷ್ಣ. ವಾಂಛಕಲ್ಪತರು.